ನಾವು ಪ್ರಾರಂಭ ಇವತ್ತು ಮಾಡಿದ್ದೀವಿ. ಇದು ಕಡಿಮೆ ಮಾಡೋವರೆಗೂ ಪ್ರತಿ ದಿನ ಪ್ರತಿ ದಿವಸ ಉಪಯೋಗಿಸುವಂತ ಎಲ್ಲ ಪದಾರ್ಥಗಳದ್ದು ಬೆಲೆ ಏರಿಕೆ ನಿಲ್ಲಿಸೋವರೆಗೂ, ಕಡಿಮೆ ಮಾಡೋವರೆಗೂ ನಮ್ಮ ಪ್ರತಿಭಟನೆ ನಾವು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್. ಮಾಡ್ತಿದ್ದಾರೆ. ಇದು ಯಾರು ಹಾಕ್ತಿರೋದು ಟ್ಯಾಕ್ಸು? ಕೇಂದ್ರ ಸರ್ಕಾರ. ದಿನಬಳಕೆ ವಸ್ತುಗಳು ಪ್ರತಿಯೊಂದು ಎಷ್ಟಾಗಿದೆ ನಾವೆಲ್ಲರೂ ಸಹ ನೋಡ್ತಾ ಇದ್ದೀವಿ. ಈಗ ನಾವು ಹನ್ನೊಂದು ವರ್ಷ ಆಯಿತು ಕೇಂದ್ರದಲ್ಲಿ ಬಿಜೆಪಿ ಮತ್ತೆ ಈಗ ಎನ್ ಡಿ ಎ ಸರ್ಕಾರ ಬಂದು ಅಚ್ಛೇ ದಿನ್ ಬರುತ್ತೆ ಅಂತ ಹೇಳಿದ್ರು. ಆದ್ರೆ ಯಾರಿಗೂ ಅಚ್ಛೇ ದಿನ್ ಬಂದಿಲ್ಲ. ಬಡವ್ರಿಗೂ ಬಂದಿಲ್ಲ, ಮಹಿಳೆಯರಿಗೂ ಬಂದಿಲ್ಲ, ರೈತರಿಗೂ ಬಂದಿಲ್ಲ, ಮಧ್ಯಮ ವರ್ಗದವ್ರಿಗೂ ಬಂದಿಲ್ಲ, ಕಾರ್ಮಿಕರಿಗೂ ಬಂದಿಲ್ಲ. ಈಗ ನಮಗೆ ಇಡೀ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಜನ ಜನರಿಗೆ ಆಕ್ರೋಶ ಬಂದಿದೆ. ಈ ದಿನಬಳಕೆ ವಸ್ತುಗಳು ಪ್ರತಿಯೊಂದು ಇಳಿಸೋವರೆಗೂ ನಾವು ಸುಮ್ಮನೆ ಇರೋದಿಲ್ಲ ಅಂತ ನಾವು ಹೇಳಕ್ ಬಯಸ್ತೀವಿ. ಪೆಟ್ರೋಲು, ಡೀಸೆಲ್ ಆಗಿರ್ಲಿ, ಎಲ್ ಪಿ ಜಿ ಆಗಿರ್ಲಿ, ಪ್ರತಿಯೊಂದು ಸಹ ತಕ್ಷಣ ಅವರು ಕಡಿಮೆ ಮಾಡಲೇಬೇಕಾಗತ್ತೆ. ನಿರುದ್ಯೋಗ ಸಮಸ್ಯೆ ತಾಂಡವ ಆಡ್ತಾ ಇದೆ. ಒಬ್ಬ ಮಹಿಳೆ ಮನೆ ಹೇಗೆ ನಡೆಸ್ಬೇಕು ನೀವೇ ಲೆಕ್ಕ ಹಾಕೊಳ್ಳಿ. ಇಲ್ಲಿ ನಮ್ಮ ರಾಜ್ಯದಲ್ಲಿ ಜನರಿಗೆ ಒಳ್ಳೇದಾಗ್ಬೇಕು ಅಂತ ಎರಡು ವರ್ಷದಿಂದ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆ. ನಾವು ಸಾಮಾಜಿಕ ಜಾಲತಾಣ ನಾವು ನೋಡ್ತಾ ಇದ್ದೀವಿ, ಮಹಿಳೆಯರು ಹೇಗೆ ಇದನ್ನ ಒಳ್ಳೇದ್ ಮಾಡ್ಕೋತಿದ್ದಾರೆ ಅಂತ. ನಮ್ಮ ನಾಡಿನ ಜನರಿಗೆ, ಮುಂದಿನ ಪೀಳಿಗೆಗೆ ಒಳ್ಳೇದಾಗ್ಬೇಕು ಅಂದ್ರೆ ನಮ್ಮ ಮಹಿಳೆಯರು ಕೈ ಬಲಪಡಿಸ್ಬೇಕು ಅಂತ ಆ ಒಂದು ನಿಟ್ಟಿನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಇದು ಮಾಡ್ತಾ ಇದ್ದೀವಿ. ಕರೆಂಟು ಫ್ರೀ ಆಗಿದೆ. ಮಹಿಳೆಯರು, ಕಾರ್ಮಿಕರು, ವಿದ್ಯಾರ್ಥಿನಿಯರು ಸ್ವಾಭಿಮಾನದಿಂದ ಈಗ ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡ್ತಿದ್ದಾರೆ, ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಕಾಲೇಜಿಗೆ ಹೋಗ್ತಿದ್ದಾರೆ, ದೇವಸ್ಥಾನ ದರ್ಗಗಳಿಗೆ ಹೋಗ್ತಿದ್ದಾರೆ. ಇದು ಯಾಕೆ ಅಂದ್ರೆ ನಮ್ಮ ರಾಜ್ಯದಲ್ಲಿ ಮಹಿಳೆಯರು ಸ್ವಾಭಿಮಾನದಿಂದ ಇರಬೇಕು, ಸ್ವಾವಲಂಬಿಯಾಗಿ ಬದುಕಬೇಕು ಅಂತ. ಆದ್ರೆ ಕೇಂದ್ರ ಸರ್ಕಾರ ಏನೇನ್ ಮಾಡ್ತಿದೆ ಅಂತ ನಾವು ನೋಡ್ತಾ ಇದ್ದೀವಿ. ಪ್ರತಿ ದಿವಸ ಪ್ರತಿಯೊಂದು ವಸ್ತು ಈ G S T Gabbar Singh tax ಪ್ರಾರಂಭ ಆದ್ಮೇಲೂ ಸಹ ನಾವು ನೋಡ್ತಾ ಇದ್ದೀವಿ. ಒಬ್ಬ ಮಹಿಳೆ ಸ್ಯಾನಿಟರಿ ಪ್ಯಾಡ್ ಮೇಲೂ ಸಹ ಟ್ಯಾಕ್ಸ್ ಹಾಕಿದ್ದಾರೆ. ಹಾಗಾಗಿ ನಾವು ಪ್ರತಿಯೊಬ್ಬರು ಸಹ ಕಾಂಗ್ರೆಸ್ಸಿನ ಕಾರ್ಯಕರ್ತರಾಗಿರ್ಲಿ, ನಮ್ಮ ರಾಜ್ಯದ ಪ್ರತಿಯೊಬ್ಬ ನಮ್ಮ ಕಾಂಗ್ರೆಸ್ಸಿನ ಮುಖಂಡರು, ನಾವೆಲ್ಲರೂ ವಿಶೇಷವಾಗಿ ಮಹಿಳೆಯರು ಆಕ್ರೋಶ ಬಂದಿದೆ. ಈ ಪ್ರತಿಭಟನೆ ಜಸ್ಟು ನಾವು ಪ್ರಾರಂಭ ಇವತ್ತು ಮಾಡಿದ್ದೀವಿ. ಇದು ಕಡಿಮೆ ಮಾಡೋವರೆಗೂ ಪ್ರತಿ ದಿನ ಪ್ರತಿ ದಿವಸ ಉಪಯೋಗಿಸುವಂತ ಎಲ್ಲ ಪದಾರ್ಥಗಳದ್ದು ಬೆಲೆ ಏರಿಕೆ ನಿಲ್ಲಿಸೋವರೆಗೂ, ಕಡಿಮೆ ಮಾಡೋವರೆಗೂ ನಮ್ಮ ಪ್ರತಿಭಟನೆ ನಾವು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಹಿಳಾ ಕಾಂಗ್ರೆಸ್.